ರಾಜಸ್ವ ಸಂಗ್ರಹದಲ್ಲಿ ರಾಜ್ಯಕ್ಕೆ ಬೆಂಗಳೂರು ಬಿಟ್ಟರೆ ಮಂಗಳೂರು ಎರಡನೇ ಸ್ಥಾನದಲ್ಲಿದೆ. ಬಂಡವಾಳ ಹಾಕಿದಷ್ಟು ಹೆಚ್ಚು ಆದಾಯ ತರುವಂತಹ ಜಿಲ್ಲೆ ಇದು. ಕಾನೂನು ಸುವ್ಯವಸ್ಥೆ, ಸಹೋದರತ್ವ ಕಾಪಾಡಿಕೊಂಡ್ರೆ ಮಂಗಳೂರು ಬೆಳೆಯುವಂತಹ ಮಟ್ಟವನ್ನ ಊಹಿಸಲು ಸಾಧ್ಯ ಇಲ್ಲ ಎಂದು ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅಭಿಪ್ರಾಯಿಸಿದ್ದಾರೆ. ಪುತ್ತೂರಿನ ದರ್ಬೆ ಸಮೀಪ ವಾಣಿಜ್ಯ ತೆರಿಗೆಗಳ ಇಲಾಖೆಯ ಸ್ಥಳೀಯ ಸರಕು ಮತ್ತು ಸೇವಾ ತೆರಿಗೆ ಕಚೇರಿ, 265 ಲೆಕ್ಕ ಪರಿಶೋಧನೆ ಕಚೇರಿ ಹಾಗೂ ಜಾರಿ ವಿಭಾಗದ ಕಚೇರಿಗಳ ವಾಣಿಜ್ಯ ತೆರಿಗೆ ಭವನವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಟ್ಟಡಗಳು ಸುಸ್ಥಿತಿಯಲ್ಲಿದ್ದಾಗ ಕೆಲಸ ಮಾಡಲು ಅನುಕೂಲವಾದ ವಾತಾವರಣ ನಿರ್ಮಾಣವಾಗಿರುವುದರಿಂದ ಸರ್ಕಾರ ಉತ್ತಮ ಕಟ್ಟಡಗಳನ್ನು ಒದಗಿಸಲು ಗಮನ ಹರಿಸುತ್ತದೆ ಎಂದರು. ಮಂಗಳೂರು ವಿಭಾಗದಲ್ಲಿ ಸರಕು ವಲಯದ 35,000, ಸೇವಾ ವಲಯದಲ್ಲಿ 12,000 ಸೇರಿದಂತೆ ಒಟ್ಟು 47,000 ತೆರಿಗೆ ಪಾವತಿದಾರರಿದ್ದಾರೆ. ಇಲ್ಲಿ 3,100 ಕೋಟಿಗೂ ಮಿಕ್ಕಿ ತೆರಿಗೆ ಪಾವತಿಯಾಗ್ತದೆ. ಪ್ರಾಮಾಣಿಕ ತೆರಿಗೆ ಪಾವತಿದಾರರು ಇಲ್ಲಿನವರು ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಪುತ್ತೂರಿನ ಶಾಸಕರು ಅಭಿವೃದ್ಧಿ ಪರವಾಗಿದ್ರೆ ಉತ್ಸಾಹಿ, ಮುಂಚೂಣಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಒಳ್ಳೆಯ ಕೆಲಸವನ್ನ ಮಾಡಿದಾಗ ಜನರಿಗೂ ಖುಷಿಯಾಗ್ತದೆ. ಪುತ್ತೂರಿನ ಶಾಸಕರು ಪ್ರಥಮ ಬಾರಿಗೆ ಆಯ್ಕೆಯಾದರೂ ಕೆಲಸ ಮಾಡಿಸಿಕೊಳ್ಳಲು ಅವರಿಗೆ ಗೊತ್ತಿದೆ. ಈ ಕಾರಣದಿಂದಲೇ ಕಷ್ಟವೆನಿಸಿದ ಮೆಡಿಕಲ್ ಕಾಲೇಜನ್ನ ಬಜೆಟ್ನಲ್ಲಿ ಬರುವಂತೆ ಮಾಡಿದ್ದಾರೆ ಎಂದು ಅಶೋಕ್ ರೈ ಅವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇನ್ನು ವಾಣಿಜ್ಯ ಇಲಾಖೆ ಸರ್ಕಾರಕ್ಕೆ ಹಣ ತರುವ ಇಲಾಖೆಯಾಗಿರೋದ್ರಿಂದ ಮಹತ್ವದಾಗಿದೆ. ತೆರಿಗೆ ಪಾವತಿ ವಿಚಾರದಲ್ಲಿ ಕರ್ನಾಟಕ ದೇಶಕ್ಕೆ ಮಾದರಿಯಾಗಿದ್ದು ಎರಡನೇ ಸ್ಥಾನವನ್ನ ಪಡೆದಿದೆ. ಆದರೆ ದೇಶದಲ್ಲೇ ಅತಿ ಹೆಚ್ಚು ಅನ್ಯಾಯ ಕರ್ನಾಟಕಕ್ಕೆ ಆಗ್ತಾ ಇದೆ. 15ನೇ ಹಣಕಾಸು, ಇತರ ಗ್ಯಾರಂಟಿಗಳು ರಾಜ್ಯಕ್ಕೆ ಸಿಗ್ತಾ ಇಲ್ಲ. ಹತ್ತಾರು ಸಾವಿರ ಕೋಟಿ ಪ್ರತಿ ವರ್ಷ ವಂಚನೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಮೊನ್ನೆಯೂ ಕೇಂದ್ರದ ಬಳಿ ತೆರಳಿ ಪ್ರಯತ್ನ ನಡೆಸಿದ್ದಾರೆ ಎಂದು ಗುಂಡೂರಾವ್ ಹೇಳಿದರು. ಇನ್ನು ವೇದಿಕೆಯಲ್ಲಿ ವಾಣಿಜ್ಯ ತೆರಿಗೆಗಳ ಜಂಟಿ ಆಯುಕ್ತೆ ಸುಲಕ್ಷಣಾ ಎಸ್ಎನ್, ವಾಣಿಜ್ಯ ತೆರಿಗೆಗಳ ಜಂಟಿ ಆಯುಕ್ತ ಲಕ್ಷಾಪತಿ ನಾರಾಯಣ ನಾಯ್ಕ, ಹಿರಿಯ ಉಪ ಆಯುಕ್ತ ಬಾಲಚಂದ್ರ, ಉಪ ಆಯುಕ್ತ ಬೆಳ್ಳಿಯಪ್ಪ, ಹಾಗೆಯೇ ಶ್ರೀನಾಥ್, ವಾಣಿಜ್ಯ ತೆರಿಗೆಗಳ ಜಂಟಿ ಆಯುಕ್ತ ವಿ ಕುಮಾರ್ ಉಪಸ್ಥಿತರಿದ್ದರು.
ಧನ್ಯವಾದಗಳು ಸರ್. ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕವಾದ ಸ್ವಾಗತ. ಹಾಗೂ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಕರೆ ನಮ್ಮ
ನಾವೆಲ್ಲ ಬಹಳ ಸಂತೋಷದಿಂದ ಈ ಒಂದು ಹೊಸ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗ್ತಾ ಇದ್ದೇವೆ. ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ಜಂಟಿ ಆಯುಕ್ತರು ಹೇಳಿದ್ರು, ಈ ಒಂದು ಕಟ್ಟಡದ ಕೇವಲ ಒಂದು ವರ್ಷದ ಅವಧಿಯಲ್ಲಿ, ಅಂದರೆ ಅನೇಕ ಸಂದರ್ಭಗಳಲ್ಲಿ ಸರ್ಕಾರಿ ಯೋಜನೆಗಳು ನಾವು ಘೋಷಣೆ ಮಾಡಿದಾಗ, ಶಿಲಾನ್ಯಾಸ ಮಾಡಿದಾಗ ಇಷ್ಟು ದಿವಸದಲ್ಲಿ ಮುಗಿಸ್ತೀವಿ ಅಂತ ಹೇಳ್ತೀವಿ. ಆದರೆ ಭಾಳಷ್ಟು ಸಂದರ್ಭಗಳಲ್ಲಿ ಅದು ಸಮಯಕ್ಕೆ ಸರಿಯಾಗಿ ಮುಕ್ತಾಯ ಆಗೋದಿಲ್ಲ. ಅದು ವಿಳಂಬ ಆಗಿ ಅದು ಕೆಲವುದೆಲ್ಲ 6 ತಿಂಗಳು, 1 ವರ್ಷ, 2 ವರ್ಷ ಆ ರೀತಿಯಾಗಿ ವಿಳಂಬ ಆಗುವಂಥ ನಾವು ನೋಡ್ತೀವಿ. ಆ ವಿಳಂಬ ಆಗೋ ಜೊತೆಯಲ್ಲಿ ರಿವೈಸ್ ಎಸ್ಟಿಮೇಟ್ಗಳನ್ನು ಕೂಡ ನೋಡ್ತೀವಿ. ಇದಕ್ಕೆ ಇನ್ನೂ ಹೆಚ್ಚು ಹಣ ಬೇಕಾಗಿದೆ, ಹೆಚ್ಚು ಖರ್ಚಾಗೋಗಿದೆ, ಅಥವಾ SR rate ಬದಲಾವಣೆ ಆಗಿದೆ, ಏನೇನೋ ಇದೆಲ್ಲ ನಾವು ಅನೇಕ ಬಾರಿ ನೋಡಿದ್ದೇವೆ. ಆದ್ದರಿಂದ ಇಲ್ಲಿ ಅದು ಯಾವುದನ್ನು ಕೂಡ ಆಗದೇ ಯಾವ ಮೊತ್ತದ ಒಂದು ಅನುಮೋದನೆ ಈ ಒಂದು ಕಟ್ಟಡಕ್ಕೆ ಸಿಕ್ಕಿತ್ತು ಅದರ ಅನುಗುಣವಾಗಿ ಶಿಲಾನ್ಯಾಸ ಆಗಿ ಕಟ್ಟಡ ಸರಿಯಾದ ಸಮಯಕ್ಕೆ ಮುಕ್ತಾಯ ಆಗಿ ಇವತ್ತು ಉದ್ಘಾಟನೆ ಆಗ್ತಾದೆ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ಕೂಡ ಒಂದು ಶ್ಲಾಘನೀಯವಾದಂಥ ವಿಷಯ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ನಿರ್ಮಿತಿ ಕೇಂದ್ರ ಮತ್ತು ಇಲ್ಲಿಯ ಗುತ್ತಿಗೆದಾರರು ಕೂಡ ನನ್ನ ಅಭಿನಂದನೆ. ಇವತ್ತು ಈ ಒಂದು ಇಲಾಖೆ ಆರ್ಥಿಕ ಇಲಾಖೆ, ಈ ಒಂದು ಕಟ್ಟಡ ಇಲ್ಲಿ ಭಾಳ ಹಳೆಯ ಕಟ್ಟಡ ಇತ್ತು, 35 ವರ್ಷಕ್ಕಿಂತ ಹೆಚ್ಚಾಗಿತ್ತು ಆ ಕಟ್ಟಡಕ್ಕೆ. ಆದ್ದರಿಂದ ಯಾವುದೇ ಒಂದು ಅಧಿಕಾರಿಗಳಿಗೆ ಅಥವಾ ಕೆಲಸ ಮಾಡೋರಿಗೆ ಒಳ್ಳೆಯ ಒಂದು ವಾತಾವರಣದಲ್ಲಿ ಒಂದು ವ್ಯವಸ್ಥಿತವಾದಂಥ ಸುಸಜ್ಜಿತವಾದಂಥ ವಾತಾವರಣ ಇದ್ದಾಗ ಅವ್ರಿಗೆ ಕೆಲಸ ಮಾಡೋದು ಕೂಡ ಒಂದು ಆಸಕ್ತಿ ಹೆಚ್ಚಾಗ್ತದೆ. ಕಟ್ಟಡ ಶಿಥಿಲ ಆಗಿ, ಸೋರಿಕೆಯಾಗಿ ಮತ್ತು ಅದರಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲದೆ ಹೋದರೆ ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿಯ ಅಥವಾ ಅಧಿಕಾರಿಯ ಕೆಲಸ ಮಾಡೋದು ಒಂದು ಏನು ಅವರ ಒಂದು ಉತ್ಪಾದಕತೆ ಇರ್ತದೆ ಅಥವಾ ಅವರ ಏನೋ ಒಂದು ಎಫಿಷಿಯನ್ಸಿ ಇರ್ತದೆ, ಅದು ಕೂಡ ಕಮ್ಮಿ ಆಗೋಗ್ತದೆ. ಯಾಕಂದರೆ ಆ ವಾತಾವರಣನೇ ಒಂದು ರೀತಿ ಅವರನ್ನು ಕುಗ್ಗಿಸ್ತದೆ.
ಅದರಿಂದ ಒಂದು ಒಳ್ಳೆಯ ಕಟ್ಟಡ ನಿರ್ಮಾಣ ಆಗುವಂಥದ್ದು, ಕಚೇರಿಗಳ ನಿರ್ಮಾಣ ಆಗುವುದು ಭಾಳ ಮುಖ್ಯ. ಅದರಿಂದ ಈ ಕಟ್ಟಡ ಇಲ್ಲಿ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಬಹಳ ಒಂದು ಹೆಮ್ಮೆಯ ವಿಷಯ. ಹೊಸ ಕಟ್ಟಡ ಬಂದಿದೆ. ಇದಕ್ಕೆ ಇದೆಲ್ಲ ಆಗೋದಕ್ಕೆ ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರು ಕೂಡ ಭಾಳ ಮುಖ್ಯ ಒಂದು ಅವರು ಜವಾಬ್ದಾರಿ ತಗೊಂಡು ಇದನ್ನು ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತನಾಡಿಸಿ ಇದಕ್ಕೆ ಅನುಮೋದನೆ ತೊಗೊಂಡು ಬಂದು ಇವತ್ತು ಮಾಡಿಸ್ಕೊಟ್ಟಿದ್ದಾರೆ. ನನ್ನ ಶಾಸಕರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವರು ಎಲ್ಲ ಕಡೆ ಯಾವಾಗಲೂ ಅಭಿವೃದ್ಧಿಯ ಪರ. ಅವರೆಲ್ಲ ಮಂತ್ರಿಗಳ ಹತ್ರ ಮತ್ತು ಮುಖ್ಯಮಂತ್ರಿ ಹತ್ರ ಹೋಗಿ ಯಾವ್ಯಾವ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಎಲ್ಲವದ್ರೂ ಮಾಡಿಸ್ಕೊಳ್ಳೋದ್ರಲ್ಲಿ ಬಹುಶಃ ಭಾಳ ಮುಂಚೂಣಿಯಲ್ಲಿರುವಂಥವ್ರು ಅಂತ ಹೇಳಿದ್ರೆ ನಮ್ಮ ಅಶೋಕ್ ರೈ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂದರೆ ಒಂದು ಉತ್ಸಾಹ ಇದೆ, ಹೋಗಿ ಕೆಲಸ ಮಾಡಿಸ್ಕೋಬೇಕು, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ನಮ್ಮ ಜಿಲ್ಲೆ ಒಳ್ಳೇದಾಗಬೇಕು ಅಂತ ಹೇಳಿ ಒಂದು ಸಿಕ್ಕುವಂಥ ಅವಕಾಶ ಅದು ಸಿಕ್ಕಿದಾಗ ಅದನ್ನು ನಾವು ಸರಿಯಾದ ರೀತಿ ಉಪಯೋಗಿಸ್ಕೊಳ್ಳದೆ ಹೋದರೆ ಮತ್ತು ಅದು ವ್ಯರ್ಥ ಆದಂಗೆ. ಆ ಯಾವ ಅವಕಾಶ ಸಿಕ್ಕಿದಾಗ ನಾವು ಒಳ್ಳೆ ಕೆಲಸ ಮಾಡಿದಾಗ ಆವಾಗ ಜನರಿಗೂ ಕೂಡ ಒಂದು ಖುಷಿ ಮತ್ತು ಒಂದು ಸಂತೋಷ ಇರ್ತದೆ. ಮತ್ತು ಯಾರು ಕೆಲಸ ಮಾಡ್ತಾರೆ ಅವ್ರಿಗೊಂದು ನೆಮ್ಮದಿ, ಒಂದು ತೃಪ್ತಿ ಅವ್ರಿಗೆ, ಹೌದಪ್ಪ ನಮ್ಮ ಕಾಲದಲ್ಲಿ ನಾವೇನೋ ಮಾಡೋದು, ಸಾಧನೆ ಮಾಡೋದು ಅಂತ. ಅದರಿಂದ ಇವತ್ತು ಅವರು ಪ್ರಥಮ ಬಾರಿ ಶಾಸಕರಾಗಿದ್ದರೂ ಕೂಡ ಒಳ್ಳೆಯ ಅನುಭವ ಇದೆ ಮತ್ತು ಭಾಳ ಅವ್ರಿಗೆ ಒಂದು ರೀತಿ ಹೇಗೆ ಕೆಲಸ ಮಾಡಿಸ್ಕೊಳ್ಬೇಕು ಅಂತ ಕೂಡ ಒಳ್ಳೆಯ ಒಂದೆಲ್ಲ ಗುಣಗಳ ಲಕ್ಷಣಗಳಿದೆ ಅವರಲ್ಲಿ. ಎಲ್ಲ ಹೋಗಿ ಕನ್ವಿನ್ಸ್ ಮಾಡಿ ಮಾತನಾಡಿಸಿ ಮಾಡ್ಕೊಂಬರ್ತಾರೆ. ಸೊ ಅದು ಇವತ್ತು ಅವ್ರ ಕ್ಷೇತ್ರಕ್ಕೆ ಅನುಕೂಲ. ಇವತ್ತು ವೈದ್ಯಕೀಯ ಒಂದು ಕಾಲೇಜನ್ನು ಮಾಡಿಸ್ಕೋಬೇಕು ಅಂತ ಹೋರಾಟ ಮಾಡಿದ್ದಾರೆ. ಅದು ಬಜೆಟ್ ಪುಸ್ತಕದಲ್ಲೂ ಬಂದಿದೆ, ಈಗ ಅದು ಕಾರ್ಯಗತ ಆಗಬೇಕು. ಸೊ ಇದು ಅಷ್ಟು ಸುಲಭವಾದ ಕೆಲಸ ಏನಲ್ಲ, ಇದೇನು ಸುಲಭ ಏನಲ್ಲ. ಆದರೂ ಅದನ್ನು ಮಾಡಿಸಿದ್ರು ಅಂತ ಹೇಳಿದ್ರೆ ಅವರ ಒಂದು ಆಸಕ್ತಿ ಮತ್ತು ಒಂದು ಕಮಿಟ್ಮೆಂಟ್ ಅದು ತೋರಿಸ್ತಾ ಇದೆ ಅಂತ ಹೇಳೋದಕ್ಕೆ ಬಯಸಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ನನ್ನ ಅಭಿನಂದನೆ. ಯಾಕಂದರೆ ನೋಡಿ, ನಮ್ಮ ಜಿಲ್ಲಾ ಕಚೇರಿ ಇವತ್ತು ಅದು ನಿಂತುಬಿಟ್ಟಿತ್ತು. ಯಾವ ಜಿಲ್ಲಾ ಕಚೇರಿ ಅವರ ಕಾಲದಲ್ಲಿ ಶಿಲಾನ್ಯಾಸ ಆಗಿತ್ತು ಮತ್ತು ಕಾಮಗಾರಿ ಶುರುವಾಗಿತ್ತು, ಭಾಳ ತಡ ಆಯ್ತದು. ತಡ ಆಗಿ ಅದಕ್ಕೆ ಹೆಚ್ಚು ಹಣವನ್ನು ಖರ್ಚು ಮಾಡಿ ಸುಮಾರು ಈಗ 75 ಕೋಟಿ ರೂಪಾಯಿಯಷ್ಟು ಖರ್ಚಾಗಿದೆ ನೋಡಿ. ಒಂದು DC ಆಫೀಸ್ಗೆ 75 ಕೋಟಿ ರೂಪಾಯಿ. ಒರಿಜಿನಲ್ ಎಸ್ಟಿಮೇಟ್ 40-45 ಕೋಟಿ ಏನೋ ಇತ್ತು. ಆಮೇಲೆ ನಾವು ಬಂದ ಮೇಲೆ ಬೇರೆ ಅದಕ್ಕೆ ಅನುದಾನ 20 ಕೋಟಿಯಷ್ಟು ನಾವು ಬೇರೆ ಕಡೆಯಿಂದ ತಗೊಂಡು ನಾವು, ಯಾಕೆ ಅಂತ ಹೇಳಿದ್ರೆ ಇದು ಮುಗಿಸ್ಲೇಬೇಕು, ಇದೇ ರೀತಿ ಬಿಟ್ಟಿದ್ರೆ ಎಷ್ಟು ದಿವಸ ಅಂತ ಹೇಳಿ ಇದು ಮಂಗಳೂರಿಗೇನೆ ಒಂದು ಕೆಟ್ಟ ಹೆಸರಾಗೋಗಿರೋದು, ಆ ಕಟ್ಟಡ ಉದ್ಘಾಟನೆ ಆಗದೆ ಹೋಗಿದ್ದಿದ್ದು. ಸೊ ಅದನ್ನು ನಾವು ಅನುದಾನವನ್ನು, ಸ್ಮಾರ್ಟ್ ಸಿಟಿ ಅನುದಾನವನ್ನು ಡೈವರ್ಟ್ ಮಾಡಿ ಇದಕ್ಕೆ ಕೊಟ್ಟು ಮುಕ್ತಾಯ ಮಾಡಿ ಕೆಲಸ ಈಗ ಅದನ್ನು ಫಿನಿಶ್ ಮಾಡಿ CM ಅವ್ರು ಕರೆಸಿ ಮೊನ್ನೆ ಉದ್ಘಾಟನೆ ಮಾಡಿದ್ದೀವಿ. ಅಂದರೆ ಸರಿಯಾದ ಸಮಯಕ್ಕೆ ನಾವು ಅದನ್ನು ಮಾಡ್ತಕ್ಕಂಥದ್ದು ಮಾಡದೆ ಹೋದರೆ ಅದು ಸರ್ಕಾರಕ್ಕೂ ಕೂಡ ನಷ್ಟ ಮತ್ತು ಜನರಿಗೂ ಪ್ರಯೋಜನ ಇಲ್ಲ. ಇದು ಆಮೇಲೆ ಅನಾವಶ್ಯಕವಾಗಿ ಯಾವ ಸೇವೆಗಳು ನೀಡ್ತಕ್ಕಂಥದ್ದಕ್ಕೆ ಅದಕ್ಕೆ ಹಿನ್ನಡೆ ಆಗ್ತದೆ. ಇವತ್ತು ಈ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಭಾಳ ಇಂಪಾರ್ಟೆಂಟ್ ಡಿಪಾರ್ಟ್ಮೆಂಟ್ ನಮಗೆ.
ಯಾಕಂದರೆ ಎಲ್ಲ ಬೇರೆ ಇಲಾಖೆಗಳು ಈಗ ನಮ್ಮ ಇಲಾಖೆಯಲ್ಲ ಬರೀ ಖರ್ಚು ಮಾಡುವ ಇಲಾಖೆಗಳು. ನಮಗೆ ಅನುದಾನ ಬೇಕು, ಅನುದಾನ ಬೇಕು, ನಾವು ಖರ್ಚು ಮಾಡಬೇಕು ಅಂತ ಇರ್ತೀವಿ. ಈ ಇಲಾಖೆ ಬೇರೆ ಇಲಾಖೆ. ಇದು ಎಷ್ಟು ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಅಷ್ಟು ನಮ್ಮ ಸರ್ಕಾರಕ್ಕೆ ಹಣ ಸಿಗುವಂಥ ಇಲಾಖೆ ಇದು. ಇದು ಅರ್ನಿಂಗ್ ಡಿಪಾರ್ಟ್ಮೆಂಟ್ ಇದು ಒಂದು ಗೌರ್ಮೆಂಟ್ಗೆ. ಕಮರ್ಷಿಯಲ್ ಟ್ಯಾಕ್ಸಸ್ಸು, ಎಕ್ಸೈಸ್ ಇವೆಲ್ಲ ಗೌರ್ಮೆಂಟ್ಗೆ ಹಣವನ್ನು ನೀಡುವಂಥ ಇಲಾಖೆ. ಇದ್ರದ್ದು ಈ ಹಣ ನಾವು ಸರಿಯಾದ ರೀತಿಯಾಗಿ ಕಲೆಕ್ಷನ್ ಮಾಡಿದಾಗ ಮತ್ತು ಪಾರದರ್ಶಕವಾಗಿ ನಾವು ಅದನ್ನು ಮಾಡಿದಾಗ ಹೆಚ್ಚು ನಮ್ಮ ಜನರಿಗೆ, ನಮ್ಮ ಸರ್ಕಾರಕ್ಕೆ ಅನುದಾನ ಸಿಗ್ತದೆ, ಖರ್ಚು ಮಾಡಿ ಬೇರೆದಕ್ಕೆಲ್ಲ ಖರ್ಚು ಮಾಡೋದಕ್ಕೆ. ಇದು ಭಾಳ ಇಂಪಾರ್ಟೆಂಟ್ ಡಿಪಾರ್ಟ್ಮೆಂಟು. ಇಲ್ಲಿವರೆಗೆ ಜಾಸ್ತಿ ನಾವು ಯಾರೂ ಇದರಲ್ಲಿ ಭಾಷಣದಲ್ಲಿ ಚರ್ಚೆ ಮಾಡೋದಿಲ್ಲ ಈ ಇಲಾಖೆಗಳ ಬಗ್ಗೆ ಎಲ್ಲ. ಯಾವಾಗಲೂ ಶಿಕ್ಷಣ, ಆರೋಗ್ಯ, PWD ಇದೇ ಚರ್ಚೆಗಳಾಗುವಂಥದ್ದು. ಅದರಿಂದ ಇದಕ್ಕೆ ಒತ್ತನ್ನು ಕೊಟ್ಟು ಇವತ್ತು ಕರ್ನಾಟಕ ನಿಜವಾಗ್ಲೂ ಕೂಡ ಈ ಒಂದು ವಿಷಯದಲ್ಲಿ ನಮ್ಮ ದೇಶಕ್ಕೇ ಒಂದು ರೀತಿ ಮಾದರಿ ಅಂತ ಹೇಳ್ಬೋದು. GST ಕಲೆಕ್ಷನ್ನಲ್ಲಿ ಈ ದೇಶದಲ್ಲಿ ನಂಬರ್ 2, ಎರಡನೇ ಸ್ಥಾನದಲ್ಲಿರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಕಲೆಕ್ಷನ್ನಲ್ಲಿ. ಸೊ ನಮ್ಮಿಂದ ದೇಶದ ಒಂದು ಬೆಳವಣಿಗೆಯಲ್ಲಿ ಎಷ್ಟು ದೊಡ್ಡ ಕಾಂಟ್ರಿಬ್ಯೂಷನ್ ನಾವು ಕೊಡ್ತಾ ಇದ್ದೀವಿ, ಇದು ನಾವು ನೆನ್ಪಿಟ್ಕೋಬೇಕಾಗ್ತದೆ. ಇವತ್ತು ಮೊನ್ನೆ ಮುಖ್ಯಮಂತ್ರಿಯವರು 16ನೇ ಏನು ಹಣಕಾಸಿನ ಆಯೋಗದ ಅಧ್ಯಕ್ಷರ ಜೊತೆ ಭೇಟಿಗೆ ಹೋಗಿದ್ರು ದೆಹಲಿಗೆ. ಕರ್ನಾಟಕಕ್ಕೆ ಕಳೆದ 7-8 ವರ್ಷದಲ್ಲಿ ಬಹಳಷ್ಟು ಅನ್ಯಾಯ ಆಗಿದೆ. ಬಹುಶಃ ಇಡೀ ಈ ದೇಶದಲ್ಲಿ ಅತಿ ಹೆಚ್ಚು ಅನ್ಯಾಯ ಆಗಿರ್ತಕ್ಕಂಥ ಒಂದು ರಾಜ್ಯ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಯಾವ ಪ್ರಮಾಣದಲ್ಲಿ ನಾವು ಕೇಂದ್ರಕ್ಕೆ ಹಣ ಕೊಡ್ತಾ ಇದ್ದೀವಿ, ಯಾವ ಪ್ರಮಾಣ ನಮಗೆ ದುಡ್ಡು ವಾಪಸ್ ಬರ್ತಾ ಇದೆ, ಬೇರೆ ಯಾವ ರಾಜ್ಯಕ್ಕೂ ಎಷ್ಟು ಅನ್ಯಾಯ ಆಗಿಲ್ಲ. ಒಂದು ಡೆವಲ್ಯೂಷನಲ್ಲಿ ಕಮ್ಮಿ ಆಗೋಯ್ತು, ಫೈನಾನ್ಸ್ ಕಮಿಷನ್ 15 ಫೈನಾನ್ಸ್ ಕಮಿಷನ್ನಲ್ಲಿ ಬಹಳ ಕಮ್ಮಿ ಆಗೋಯ್ತು. ಮತ್ತು ಅದ್ರ ಜೊತೆಯಲ್ಲಿ ಬೇರೆ ಏನು ರೆಕಮೆಂಡೆಡ್ ಗ್ರಾಂಟ್ಸ್ ಇದೆ ಅದು ಕೊಡಲಿಲ್ಲ, ಬಡ್ಜೆಟಲ್ಲಿ ಘೋಷಣೆ ಆದಂಥ ಗ್ರಾಂಟ್ಸ್ ಕೊಡಲಿಲ್ಲ, ಫೈನಾನ್ಸ್ ಕಮಿಷನ್ ರೆಕಮೆಂಡ್ ಮಾಡಿರ್ತಕ್ಕಂಥ ಗ್ರಾಂಟ್ಸ್ ಕೇಂದ್ರ ಸರ್ಕಾರ ಕೊಡಲಿಲ್ಲ. ಭಾಳ ದೊಡ್ಡ ನುಕ್ಸಾನ್ ನಮ್ಮ ರಾಜ್ಯಕ್ಕಾಗಿದೆ. ತಮಿಳುನಾಡು, ಕೇರಳಗೂ ಕೂಡ ಆಗಿದೆ, ಆದರೆ ಅವರಿಗೆ ಡೆಫಿಸಿಟ್ ಗ್ರಾಂಟ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಪ್ರಮಾಣದಲ್ಲಿ ಅದು ಅವ್ರಿಗೆ ಅನುಕೂಲ ಆಯಿತು. ನಮಗೇನೂ ಇಲ್ಲ. ಹತ್ತಾರು ಸಾವಿರ ಕೋಟಿ ಪ್ರತಿ ವರ್ಷ ನಮಗೆ ಕೊರತೆಯಾಗಿ ಇವತ್ತು ಅದೇ ನಾವು ಹೋರಾಟ ಮಾಡ್ತಾ ಇರುವಂಥದ್ದು. ನಮಗೆ ನಮ್ಮ ನ್ಯಾಯಯುತವಾದಂಥ ಒಂದು ಏನು ಡೆವಲ್ಯೂಷನ್ ಇದೆ, ತೆರಿಗೆಯಲ್ಲಿ ಹಣ ನಮಗೆ ಕೊಡಬೇಕು ನೀವು ಅಂತೇಳಿ ಮೊನ್ನೆಯೂ ಕೂಡ ಮುಖ್ಯಮಂತ್ರಿಯವರು ಹೋಗಿ ವಾದ ಮಾಡಿದರೆ ನೋಡೋಣ. ಅದರಿಂದ ಇವತ್ತು ಈ ಡಿಪಾರ್ಟ್ಮೆಂಟು ಬಹಳ ಮುಖ್ಯ. ಇವತ್ತು ಅದರಲ್ಲೂ ಕೂಡ ಇಲ್ಲಿ ನಾನು ನೋಡ್ತಾ ಇದ್ದೆ, ನಾನು ಕೇಳಿದ್ದೆ ಏನಪ್ಪ ಮಂಗಳೂರ್ದು ಹೇಗಿದೆ ಅಂತ. ಮಂಗಳೂರಲ್ಲಿ ಮಂಗಳೂರು ವಿಭಾಗ ಇದರಲ್ಲಿ ಒಟ್ಟು 47,845 ತೆರಿಗೆ ಪಾವತಿದಾರರಿದ್ದಾರೆ ಈ ಮಂಗಳೂರು ವಿಭಾಗದಲ್ಲಿ. ಇದರಲ್ಲಿ ಸರಕು ವಲಯ ಅಂದರೆ ಗುಡ್ಸ್ ವಲಯದಲ್ಲಿ 35,000 ಅಲ್ವಾ? 35,000 3 ಲಕ್ಷನ 35,556 ತೆರಿಗೆ ಪಾವತಿದಾರರಿದ್ದಾರೆ. ಮತ್ತು ಸೇವಾ ವಲಯ, ಸರ್ವಿಸ್ ವಲಯ, ಅದರಲ್ಲಿ 12,289. ಒಟ್ಟಾರೆ ಮಂಗಳೂರು ವಿಭಾಗ ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಸುಮಾರು 3,100 ಕೋಟಿ ರೂಪಾಯಿಯಷ್ಟು ನಮ್ಮ ಕಲೆಕ್ಷನ್ ಇವತ್ತು ಈ ಒಂದು ಮಂಗಳೂರು ವಿಭಾಗದಲ್ಲಿ ಆಗ್ತಾ ಇದೆ GSTಯಲ್ಲಿ. ಮತ್ತು ಕರ್ನಾಟಕ ಸೇಲ್ಸ್ ಟ್ಯಾಕ್ಸಲ್ಲಿ 651 ಕೋಟಿ ರೂಪಾಯಿ ಮತ್ತು ಈ ಪ್ರೊಫೆಷನಲ್ ಟ್ಯಾಕ್ಸ್ ವೃತ್ತಿ ತೆರಿಗೆಯಲ್ಲಿ ಸುಮಾರು 37.49 ಕೋಟಿ ಸಂಗ್ರಹಣೆ ಆಗ್ತಾ ಇದೆ. ಅಂದರೆ ಕರ್ನಾಟಕದ ಒಂದು ರಾಜಸ್ವಕ್ಕೆ ಅತಿ ಹೆಚ್ಚು, ಅಂದರೆ ಬೆಂಗಳೂರು ಬಿಟ್ಟರೆ ಬಹುಶಃ ಇದು GDPಯಲ್ಲಿ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಬೆಂಗಳೂರು ನಂಬರ್ 1, ಇದು ಮಂಗಳೂರು ವಲಯ ನಂಬರ್ 2. ಸೊ ಇದು ರಾಜ್ಯದ ಬೆಳವಣಿಗೆಯಲ್ಲಿ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಾವು ಈಗ ಹಣ ನಾವೆಲ್ಲ ಖರ್ಚು ಮಾಡಿದಾಗ ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಹಣ ಕೊಡ್ತೀವಿ, ಹಿಂದುಳಿದ ಇದಕ್ಕೆ ಜಿಲ್ಲೆಗಳಿಗೆ ಹೆಚ್ಚು ಕೊಡ್ತೀವಿ, ತಾಲೂಕುಗಳಿಗೆ ಕೊಡ್ತೀವಿ, ಅಸಮತೋಲನ ಎಲ್ಲ ನೋಡಿಕೊಂಡು ಆ ಒಂದು ಕರ್ನಾಟಕದ ಒಂದು ಆಯುರ್ವೇದಕ್ಕೆ, ಕರ್ನಾಟಕದ ಒಂದು ರಾಜಸ್ವಕ್ಕೆ ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಮಂಗಳೂರು ಕೊಡ್ತಾ ಇದೆ. ಅದಕ್ಕೆ ಮಂಗಳೂರನ್ನು ಇನ್ನೂ ನಾವು ಎಷ್ಟು ನಾವು ಬೆಳೆಸ್ತೀವಿ, ಎಷ್ಟು ಇಲ್ಲಿ ಬಂಡವಾಳ ಹಾಕ್ತೀವಿ, ಇನ್ನೂ ನಮಗೆ ಇನ್ನೂ ಹೆಚ್ಚು ಇನ್ಕಮ್ ಬರುವಂಥ ಒಂದು ಜಿಲ್ಲೆ ಇದು. ಅದಕ್ಕೆ ಇಲ್ಲಿ ನಾವು ಆ ಒಂದು ಬಂಡವಾಳ ಹೂಡಿಕೆ ಆಗೋದಕ್ಕೆ, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋದಕ್ಕೆ, ಕಾನೂನು ಸುವ್ಯವಸ್ಥೆ ಮತ್ತು ಒಂದು ಸಹೋದರತ್ವ ಮತ್ತು ಒಂದು ಶಾಂತಿ ನೆಮ್ಮದಿ ಇರುವಂಥದ್ದು ಇದೆಲ್ಲ ಇದ್ದರೆ ಮಂಗಳೂರಿನ ಬೆಳವಣಿಗೆ ಬಹುಶಃ ಅದು ಯಾವ ಮಟ್ಟದಲ್ಲಿ ಹೋಗ್ಬೋದು ಊಹೆ ಮಾಡೋಕ್ಕಾಗಲ್ಲ. ಊಹೆ ಮಾಡೋಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಯಾಕಂದರೆ ಎಲ್ಲ ಇದೆ ಇಲ್ಲಿ, ಏನಿಲ್ಲ ಇಲ್ಲಿ. ಒಳ್ಳೆ ಪರಿಸರ ಇದೆ, ಒಳ್ಳೆಯ ಒಂದು ಜನರಿದ್ದಾರೆ ಇಲ್ಲಿ, ಶೈಕ್ಷಣಿಕವಾಗಿ ಬೆಳೆದಿದೆ, ಸಾಮಾಜಿಕವಾಗಿ ಬೆಳೆದಿದೆ, ವಾಣಿಜ್ಯದಲ್ಲಿ ಇದು ಬಹಳ ದಶಕಗಳಿಂದ ಇಲ್ಲಿ ನಿಂತಿರ್ತಕ್ಕಂಥ ಸಂಸ್ಥೆಗಳು ಬೇಕಾದಷ್ಟಿದೆ. ಸೊ ಇಲ್ಲಿ ಎಲ್ಲ ರೀತಿಯ ಒಂದು ಕ್ವಾಲಿಟಿ ಇದೆ ಇಲ್ಲಿ. ಅದಕ್ಕೆ ಇನ್ನೂ ನಾವು ಅದಕ್ಕೆ ಪೂರಕವಾಗಿ ಅದಕ್ಕೆ ನಾವು
ಬಂದ ನಂತರ ಬರೀ ಟ್ಯಾಕ್ಸ್ ಮಾತ್ರ ಕಲೆಕ್ಟ್ ಮಾಡುವುದಲ್ಲ, ವಾಣಿಜ್ಯ ತೆರಿಗೆ ಕಚೇರಿಗಳು ಕೂಡ ಚೆನ್ನಾಗಿರಬೇಕು, ಸಬ್ ರಿಜಿಸ್ಟರ್ ಆಫೀಸುಗಳು ಚೆನ್ನಾಗಿರಬೇಕು. ಎಲ್ಲಿಂದ ಸರ್ಕಾರಕ್ಕೆ ರಾಜಸ್ವ ಬರ್ತದೆ ಆ ಕಚೇರಿಗಳು ಚೆನ್ನಾಗಿರುವ ದೃಷ್ಟಿಕೋನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಗುಂಡೂರಾವ್ ಅವರ ಮನವಿಗೆ ಸ್ಪಂದನೆ ಕೊಟ್ಟು ಆದಷ್ಟು ಬೇಗ ತುರ್ತು ಸಮಯದಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿ ಒಂದು ವರ್ಷದಲ್ಲಿ ಈ ಕಟ್ಟಡವನ್ನು ಕಟ್ಟುವಂತಹ ಕೆಲಸ ಆಗಿದೆ.
ಟ್ಯಾಕ್ಸ್ ಪೇಮೆಂಟ್ ಮಾಡೋರು ಅಂತ ಹೇಳಿದರೆ ಇಲ್ಲಿ ಸುಮಾರು ನಮ್ಮ ಈ ಮೂರು ವ್ಯಾಪ್ತಿಗೆ ಮೂರು ತಾಲೂಕಿಗೆ ಸೇರಿರುವಂಥದ್ದು, ಒಂದು ಪುತ್ತೂರು, ಒಂದು ಸುಳ್ಯ, ಒಂದು ಕಡಬ. ಈ ವ್ಯಾಪ್ತಿಯಲ್ಲಿ ಸುಮಾರು 140 ಕೋಟಿ ರೂಪಾಯಿ ಟ್ಯಾಕ್ಸನ್ನು ನಾವು ಇಲ್ಲಿ ಕಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಕೇಂದ್ರ ಸರ್ಕಾರಕ್ಕೆ 70 ಕೋಟಿ ಹೋಗ್ತದೆ, ರಾಜ್ಯ ಸರ್ಕಾರಕ್ಕೆ 70 ಕೋಟಿ ಹೋಗ್ತದೆ. ಸುಮಾರು 5350 ತೆರಿಗೆದಾರರು ಈ ಭಾಗದಲ್ಲಿ ಇದ್ದಾರೆ. ನಾವು ಟ್ಯಾಕ್ಸ್ ಕಟ್ಟುವವರು ಅಂತ ಹೇಳಿದರೆ ಅವರು ಮಾಡಿದ ಉದ್ಯಮದಲ್ಲಿ ಒಂದು ಅಂಶವನ್ನು ಸರ್ಕಾರಕ್ಕೆ ಕಟ್ಟುವಂಥವ್ರು. ಈಗ ಅಧಿಕಾರಿ ಒಬ್ಬರು ಹೇಳುವಾಗ ಹೇಳಿದರು, ಪ್ರಾಮಾಣಿಕತನವಾಗಿ ನಾವು ಟ್ಯಾಕ್ಸ್ ಕಟ್ಟುವವರು ಈ ಭಾಗದಲ್ಲಿ ಅಂತ. ನಮ್ಮ ಗುಂಡೂರಾವ್ ಅವರು ಹೇಳುವಾಗಲೂ ಹೇಳಿದರು, ಈ ಭಾಗ ದಕ್ಷಿಣ ಕನ್ನಡ ಜಿಲ್ಲೆ ಈ ಸ್ಟ್ಯಾಂಡ್ ಸೆಕೆಂಡ್ ಟ್ಯಾಕ್ಸ್ ಪೇಮೆಂಟಲ್ಲಿ ನಾವು ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿದ್ದೇವೆ. ಇವತ್ತು ದೇಶದಲ್ಲಿ ನಾವು ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿದ್ದರೆ ಕರ್ನಾಟಕದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ. ದೇಶ ವ್ಯಾಪ್ತಿಗೆ ನೀವು ತಗೊಂಡ್ರೆ ಮಹಾರಾಷ್ಟ್ರ ಮುಂಬೈ ನಂಬರ್ 1 ಇದೆ, ಆ ನಂತರ ನಂಬರ್ 2 ಕರ್ನಾಟಕ ಇದೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ಮೋದಿಯವರ ರಾಜ್ಯ ಅತ್ಯಂತ ಮುಂದುವರಿದ ರಾಜ್ಯ ಅಂತ ಹೇಳ್ತಾರೆ, ನಮ್ಮ ಪ್ರಧಾನಮಂತ್ರಿಯವರ ರಾಜ್ಯ ಅಲ್ವಾ? ಆದರೆ ಟ್ಯಾಕ್ಸ್ ಕಟ್ಟುವಲ್ಲಿ ಯಾರು ಅತ್ಯಂತ ಮುಂದಿರುವವರು? ದೇಶಕ್ಕೆ ಹೋಲಿಸಿದರೆ number 2, we are number 2 in across the India. ಅದರಿಂದ ನಾವು ಕೂಡ ಹೈಯೆಸ್ಟು ಟ್ಯಾಕ್ಸ್ ಪೇಡ್ ಮಾಡುವವರು. ನಮಗೆ ಕೂಡ ನಾವು ಸರ್ಕಾರದ ಹತ್ರ ಮನವಿ ಮಾಡುವುದಷ್ಟೇ, ನಾವು ಹೈಯೆಸ್ಟ್ ಟ್ಯಾಕ್ಸ್ ಮಾಡೋದ್ರಿಂದ ನಮಗೆ ಜಾಸ್ತಿ ಅನುದಾನಗಳನ್ನು ಕೊಡಬೇಕು ಅಂತ ನಾವು ಮುಖ್ಯಮಂತ್ರಿ ಹತ್ರ ಯಾವತ್ತು ಕೇಳುವಂಥದ್ದು. ಆದರೆ ನಮಗೆ ಸಿಗುವುದು ಮಾತ್ರ ಕಡಿಮೆ ಯಾವಾಗಲೂ. ಈಗ ನಮ್ಮ ಗುಂಡೂರಾವ್ ಬಂದ ನಂತರ ನಮಗೆ ಸ್ವಲ್ಪ ಸಹಕಾರ ಆಗಿದೆ. ನಾನಿವತ್ತು ಮೆಡಿಕಲ್ ಕಾಲೇಜಿಗೆ ತರಬೇಕಿದ್ರೆ ಎಷ್ಟು ಸಲ ಕಾಡಿದೇನೆ ಬೇಡಿದೇನೆ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡಿದೆ ಅಂತ ಗೊತ್ತಿಲ್ಲ. ಯಾಕೆ ದೇವರ ಹತ್ರ ಪ್ರಾರ್ಥನೆ ಮಾಡಿದೆ ಅಂತ ಹೇಳಿದ್ರೆ, ಚುನಾವಣಾ ಸಮಯದಲ್ಲಿ ನಾವು ಹೇಮನಾಥ್ ಶೆಟ್ಟರು, ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ಎಲ್ಲರಲ್ಲೂ ಕೂಡ ಭಾಷಣ ಮಾಡ್ತಾ ಇದ್ವಿ. ನಾವು ಮೆಡಿಕಲ್ ಕಾಲೇಜನ್ನು ಈ ಭಾಗಕ್ಕೆ ತರ್ತೇವೆ ಅನ್ನುವ ಎಲ್ಲ ಕಡೆ ಭಾಷಣದಲ್ಲಿ ಹೇಳಿದ್ರು. ಈ ಭಾಷಣದಲ್ಲಿ ಹೇಳಿದನ್ನು ಉಳಿಸಿಕೊಳ್ಳುವವರು ಈಗಿನ ಕಾಲದಲ್ಲಿ ಭಾರಿ ಕಡಿಮೆ. ನಾವು ಇವತ್ತು ಎದೆ ತಟ್ಟಿ ಹೇಳ್ತೇವೆ, ನಾವು ಭಾಷಣ ಮಾಡಿದ್ದನ್ನು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಉಸ್ತುವಾರಿ ಮಂತ್ರಿಗಳ ಒಂದು ಮಾರ್ಗದರ್ಶನ ಮುಖಾಂತರ ಅದನ್ನು ಉಳಿಸುವಂಥ ಕೆಲಸ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿದೆ. ಇದು ಒಂದಲ್ಲ, ಅನುದಾನಗಳು ಬರ್ತಾ ಇಲ್ಲ, ಅನುದಾನಗಳು ಎಲ್ಲಿ ಬರ್ತಾ ಇಲ್ಲ. ಕುಡಿಯುವ ನೀರಿಗೆ ಪುತ್ತೂರಿಗೆ 1010 ಕೋಟಿ ರೂಪಾಯಿ ಬಂದಿದೆ. ಪುತ್ತೂರಿನ ಇತಿಹಾಸದಲ್ಲೇ ಇಲ್ಲ ಎಲ್ಲಾದರೂ 1010 ಕೋಟಿ ರೂಪಾಯಿ ಬಂದಿರುವಂಥದ್ದು. ಇವತ್ತು ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಉಪ್ಪಿನಂಗಡಿಯ ಡ್ಯಾಮ್ ಕಟ್ಟಲಿಕ್ಕೆ 352 ಕೋಟಿ ರೂಪಾಯಿ ಬಂದಿದೆ. ಇಲ್ಲಿ ಉದ್ಯಮಗಳು ಬೆಳಿಬೇಕು, ಟ್ಯಾಕ್ಸ್ ಹೇಗೆ ಬೆಳೀತದೆ? ನಾವು ಟ್ಯಾಕ್ಸ್ ಯಾರು ಕಟ್ತಾರೆ ಅವರಿಗೆ ನಿಜವಾಗಿ ನಾವು ಪ್ರಯಾರಿಟಿ ಕೊಡುವಂಥ ಕೆಲಸ. ಇಲ್ಲಿ ಇದ್ದಾರೆ ಒಬ್ಬರು ಬಿಂದು ಇದ್ದಾರೆ, GL ಆಚಾರ್ಯ ಎಲ್ಲ ಹಿರಿಯರಿದ್ದಾರೆ, ಟ್ಯಾಕ್ಸ್ ಕಟ್ಟುವವರೆಲ್ಲ ಬಂದಿದ್ದಾರೆ. ದೊಡ್ಡ ದೊಡ್ಡ ಗುಂಡ್ರವರು ನಮ್ಮ ಈ ಭಾಗದ ಉದ್ಯಮಿಗಳು, ಒಳ್ಳೆ ಟ್ಯಾಕ್ಸ್ ಪೇಯರ್ಸ್ ಎಲ್ಲ ಬಂದಿದ್ದಾರೆ. ನಮ್ಮ ಬಿಂದು ಇವರು ಸಾಧಾರಣ 3500 ಕೋಟಿ ಟರ್ನ್ ಓವರ್ ಮಾಡ್ತಾರೆ. ಇಡೀ ದೇಶದಲ್ಲಿ ಅವರ ಸಂಸ್ಥೆಗಳಿದೆ. We are very proud. ನಾನು ಅವರ ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅವರ ಮನೆ ಕಾರ್ಯ ಇದೆ, ಅವ್ರದ್ದೊಂದು ಮನೆ ಕಾರ್ಯಕ್ರಮದಲ್ಲಿ ಅವರು started his career as a auto driver. ನಾವು present is doing 3,500 crores turnover per year sir. 3,500 crores. We are very proud of ನಮ್ಮ ಬಿಂದು ಫ್ಯಾಕ್ಟ್ರಿ, ಅದರ GL Achar ಇವರೆಲ್ಲ ಟ್ಯಾಕ್ಸ್ ತೆರಿಗೆದಾರರು ಇದ್ದಾರೆ. ಇವತ್ತು ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಸಿಗುವಂಥದ್ದು. ನಾನು ಯಾವತ್ತು ಗುಂಡೂರಾವ್ ಅವರ ಹತ್ರ ಕೇಳ್ತಾ ಇದ್ದೆ, ಯಾವತ್ತು ಶಾಸಕನಾಗಿ ಬಂದೆ ಅವತ್ತಿಂದ ಅವರ ಹತ್ರ ವಿನಂತಿ ಮಾಡಿಕೊಂಡು ಮಾಡಿಕೊಂಡು ಅವರನ್ನು ಹಿಡ್ಕೊಂಡು ಮುಖ್ಯಮಂತ್ರಿ ಅವರ ಹತ್ರ, ಬೇರೆಯವರ ಹತ್ರ, ನಮ್ಮ UT Khader ಅವರನ್ನು ಸೇರಿಸ್ಕೊಂಡು ಮುಖ್ಯಮಂತ್ರಿಯವರ ಹತ್ರ ಹೋಗಿ ಇವತ್ತು ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಅದನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾರಂತ ಗುಂಡೂರಾವ್ ಈಗ ನಮಗೆ ಹೇಳಿದ್ದಾರೆ. ಅಶೋಕ್ ರೈಗಳಿಗೆ ನೀವು ಏನು ತಲೆಬಿಸಿ ಮಾಡಬೇಡಿ, ಇಲ್ಲಿ 3 ವರ್ಷದಲ್ಲಿ ನಾನೇ ಬಂದು, ನಾನು ಮುಖ್ಯಮಂತ್ರಿಯವರು, ಡೆಪ್ಯೂಟಿ CM ಅವರು ಬಂದು ಈ ಇದಕ್ಕೆ ಶಿಲಾನ್ಯಾಸವನ್ನು, ನಿಮ್ಮ ಮೂರ್ತಿಯನ್ನು ಕೂಡ ನಾವು ಅಲ್ಲಿ ಇಡ್ತೇವೆ ಸರ್, ಏನು ತೊಂದರೆ ಇಲ್ಲ. ಇಲ್ಲಿ ಮೆಡಿಕಲ್ ಕಾಲೇಜನ್ನು ನಾವು ಉದ್ಘಾಟನೆ ಮಾಡುವಂಥ ಕೆಲಸಗಳು ಆಗಬೇಕು. ಇವತ್ತು ಉದ್ಯಮಗಳು ಬರಬೇಕಂತ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮಗೆ ನಮ್ಮ KMFಗೆ ಸುಮಾರು 15 ಎಕರೆ ಜಾಗವನ್ನು ಕೊಟ್ಟಿದ್ದೀವಿ. ಏನಾಗ್ತದೆ, ಉದ್ಯಮಗಳು ಬರಬೇಕು, ಟ್ಯಾಕ್ಸ್ ಕಲೆಕ್ಷನ್ ಮಾಡಬೇಕಿದ್ರೆ ಉದ್ಯಮಗಳು ಬರಬೇಕು. ಎಲ್ಲಿ ಉದ್ಯಮದಿಂದ ಹಣ ಬರ್ತದೆ ಆದರೆ ಮಾತ್ರ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇಲ್ಲಿ ನಮ್ಮ ಬಿಂದುನವರು ಕೂಡ ನಮ್ಮ ಹತ್ರ ಒಂದು ಮನವಿಯನ್ನು ಮಾಡಿದ್ದಾರೆ. ನಾವು ಒಳ್ಳೆಯ ಜಾಗವನ್ನು ಕೊಟ್ಟರೆ ಅವರು ಸುಮಾರು 500 ಕೋಟಿ ರೂಪಾಯಿಯ ಇನ್ವೆಸ್ಟನ್ನು ಮಾಡಿ ಸುಮಾರು 2,000 ಜನರಿಗೆ ಉದ್ಯೋಗವನ್ನು ಕೊಡ್ತೇನೆ ಅನ್ನೋ ಒಂದು ಮನವಿಯನ್ನು ಕೂಡ ನಮ್ಮ ಹತ್ರ ಪ್ರಾಜೆಕ್ಟ್ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಯವರ ಹತ್ರ ಮತ್ತು ಗುಂಡೂರಾವ್ ಅವರ ಹತ್ರ ನಾನು ಇದನ್ನು ಈಗಲೇ ಒಂದು ಅವರ ಹತ್ರ ಮನವಿಯನ್ನು ಮಾಡಿದ್ದೇನೆ. ಮತ್ತೆ ಮುಂದಿನ ದಿವಸಗಳಲ್ಲಿ ನಾವು ಜೊತೆಯಲ್ಲಿ ಸೇರಿ ಅದಕ್ಕೆ ಯಾವುದು ಬೇಕೋ ಅದನ್ನೆಲ್ಲ ಮಾಡಿ, ನಮ್ಮದು ದೃಷ್ಟಿಕೋನ ಇಷ್ಟೇ, ಇಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಆಗಬೇಕು, ಉದ್ಯಮ ಉದ್ಯೋಗ ಸೃಷ್ಟಿ ಆಗಬೇಕು. ಗುಂಡೂರಾವ್ ಅವರು ಹೇಳಿದ ಹಾಗೆ ಇಲ್ಲಿ ಎಲ್ಲ ಇದೆ ನಮ್ಮ ದಕ್ಷಿಣ ಕನ್ನಡದಲ್ಲಿ. ನಮ್ಮ ಹತ್ರ ಒಂದೇ ಒಂದು ಕೊರತೆ ಇರುವಂಥದ್ದು ನಾವು ಜಾತಿ ಜಾತಿ ಅಂತ ಹೋರಾಡುವಂಥದ್ದು. ಅದನ್ನೊಂದು ಬಿಟ್ಟರೆ ನಮ್ಮನ್ನು ಯಾರೂ ಕೂಡ ನಮ್ಮನ್ನು ಎದುರು ಹಾಕೋರಿಲ್ಲ. ನಾವು ಮುಂದಿನ ದಿವಸಗಳಲ್ಲಿ ಎಲ್ಲ ವಿಚಾರ, ಆಚಾರ ವಿಚಾರ, ಸಂಸ್ಕೃತಿ ಎಲ್ಲ ಇದೆ ನಮ್ಮ ಹತ್ರ. ಆದರೆ ನಮ್ಮ ವೈಮನಸ್ಸನ್ನು ಬಿಟ್ಟರೆ ಬಹುಶಃ ಅಭಿವೃದ್ಧಿ ಆಗುವಂಥ ಕೆಲಸಗಳು ಆಗ್ಬೋದು. ಇವತ್ತು SP ಆಫೀಸನ್ನು ಕೂಡ ಮುಖ್ಯ ನಮ್ಮ ಗುಂಡೂರಾವ್ ನಮಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಪುತ್ತೂರಲ್ಲಿ ನೀವು ಜಾಗವನ್ನು ಕೊಟ್ಟರೆ SP ಆಫೀಸನ್ನು ಕೂಡ ಈ ಭಾಗಕ್ಕೆ ಮುಂದಿನ ದಿವಸಗಳಲ್ಲಿ ಶಿಫ್ಟ್ ಮಾಡುವಂಥ ವ್ಯವಸ್ಥೆಗೆ ನಾವು ಪೂರಕವಾಗಿ ಆರಂಭವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಮಾಡ್ತಾರೆ. ಎಲ್ಲ ಅಭಿವೃದ್ಧಿಗೆ ಗುಂಡೂರಾವ್ ಅವರ ಹತ್ರ ಉಸ್ತುವಾರಿ ಮಂತ್ರಿಗಳು ಅವರ ಹತ್ರ ಒಂದು ಚಿಕ್ಕ ತೊಂದರೆ ಇದೆ. ಅವರು ಸೀಸನ್ಡ್ ಪೊಲಿಟಿಷಿಯನ್, ಅಂದರೆ ಭಾರಿ ಹಿಂದಿನಿಂದ ಅವರ ತಂದೆಯಿಂದ ಪೊಲಿಟಿಕ್ಸಲ್ಲಿ ಎಲ್ಲ ಫೀಲ್ಡಲ್ಲಿ ಇದ್ದಿದ್ದು ಅವರು ಎಲ್ಲ ವಿಚಾರಗಳನ್ನು ಅರಿತವರು, ಪಕ್ಷದ ಅಧ್ಯಕ್ಷರಾದವರು, 2-3 ಸಲ ಮಂತ್ರಿ ಆದವರು. ಅವರು ಮಾಡಿದ್ದನ್ನು ಹೇಳುವುದರಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ದಾರೆ. ನಾನು ಅವ್ರಿಗೆ ಹೇಳ್ತೀನಿ, ಸರ್ ನೀವು ಅನುದಾನಗಳನ್ನು ಕೊಡ್ತೀರಾ, ದಯಮಾಡಿ ಅದನ್ನು ಹೇಳಿ. ಇಲ್ಲಿ ನಮಗೇನೆ ಪುತ್ತೂರಿಗೆ 6 PH ಸೆಂಟರ್ಗಳನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರಿ ಆಸ್ಪತ್ರೆಗೆ 4 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಯಾವತ್ತೂ ಮಾಧ್ಯಮದಲ್ಲಿ ಹೇಳುವುದಿಲ್ಲ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಈಗ ನಮ್ಮ ಸಹೋದರಿ ಈಗ ಹೇಳಿದರು, ನಮ್ಮ ಮುರುಳ್ಯ ನಮಗೆ ಎಲ್ಲ ಅನುದಾನಗಳು ಜಾಸ್ತಿ ಬರಲಿ ಅನ್ನೋ ವಿಚಾರವನ್ನು ಇಲ್ಲಿ ಉಲ್ಲೇಖ ಮಾಡಿದರು. ಎಲ್ಲಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ಡಬಲ್ ಗೇಮ್ ಮಾಡುವುದಿಲ್ಲ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಯವರ ಹತ್ರ ಯಾರೋ ಮಾತಾಡುವಾಗ ಎಲ್ಲ ಅಲ್ಲಿ ಉಲ್ಲೇಖ ಮಾಡಿದರು. ಸರ್, ಈಗ ಎಲ್ಲರಿಗೂ MLAಗಳಿಗೆ ಅನುದಾನವನ್ನು ಕೊಡ್ತೀರಿ, ಕಾಂಗ್ರೆಸ್ MLAಗಳಿಗೆ ಸ್ವಲ್ಪ ಜಾಸ್ತಿ ಅನುದಾನವನ್ನು ಕೊಡಿ, MLAಗೆ BJP ಅವರಿಗೆ ಸ್ವಲ್ಪ ಕಡಿಮೆ ಕೊಡಿ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದರು. ಒಬ್ಬರು ಮುಖ್ಯಮಂತ್ರಿ ಹೇಗಿರಬೇಕು ನೋಡಿ, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಹೇಗಿದ್ದಾರೆ ಅಂತ ಹೇಳಿದ್ರೆ, ಮಾತಾಡಬೇಡಿ, ನಾನು ಎಲ್ರಿಗೂ ಒಂದೇ ಥರ ಅನುದಾನಗಳನ್ನು ಕೊಡಬೇಕು, ಈ ರಾಜ್ಯ ಅಂತ ಹೇಳಿದ್ರೆ ಅದು ನಮ್ಮದು, ಎಲ್ಲ ಕಡೆ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋ ವಿಚಾರವನ್ನು ಅವರು ಉಲ್ಲೇಖ ಮಾಡಿದರು. ಹಾಗೆ ನಾವು ಎಲ್ರಿಗೂ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಎಲ್ಲಿಯೂ ಕೂಡ 5 ಗ್ಯಾರಂಟಿಗಳನ್ನು ಕೊಡುವಂಥ ಕೆಲಸ ಆಗಿದೆ. ಬಡವರಿಗೆ ಇವತ್ತು ಪ್ರತಿ ಮನೆ ಒಡತಿಗೆ ಯಾರಿಗೆ ಸರ್ಕಾರಿ ಅಧಿಕಾರಿಗೆ ಸಂಬಳ ಬರ್ತದ ಅದೇ ರೀತಿ 2,000 ರೂಪಾಯಿ ಬರುವಂಥದ್ದಾಗಿದೆ. ಕರೆಂಟ್ ಫ್ರೀ, ಬಸ್ ಫ್ರೀ, ಮಕ್ಕಳಿಗೆ ದುಡ್ಡು ಕೊಡುವಂಥದ್ದು ಇದೇನು ಹೊಸದೇನಲ್ಲ. ಇವತ್ತು ನೀವು ಇಟ್ಲಿ, ಜರ್ಮನಿ ಎಲ್ಲ ನೋಡಿದರೆ, ಫಾರಿನ್ ದುಬೈಯಲ್ಲಿ ನೋಡಿದರೂ ಕೂಡ ಮಕ್ಕಳಿಗೆ ಅದು ಕೊಡುವಂಥದ್ದು ಈ ಯೋಜನೆಗಳು ಈಗಲೇ ಜಾರಿಯಲ್ಲಿದೆ. ಅದರಿಂದ ಬಡವರ ಆರ್ಥಿಕ ಪರಿಸ್ಥಿತಿ ಮೇಲೆ ಬರಬೇಕನ್ನೋ ದೃಷ್ಟಿಕೋನ ಇಟ್ಕೊಂಡು ಸರ್ಕಾರ ಇದನ್ನು ಮಾಡಿದೆ. ಇವತ್ತು ಗುಂಡೂರಾವ್ ಅವರು ಕೂಡ ಹಾಗೆ ಅನುದಾನಗಳು ಬೇಕಾದಷ್ಟು ಕೊಟ್ಟಿದೆ. ಸುಮಾರು 34 ಕೋಟಿ ಕಳೆದ ಬಜೆಟಿನಲ್ಲಿ ಅವರೆಲ್ಲ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಆಸ್ಪತ್ರೆಗಳಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಲನೂ ಕೂಡ ಒಂದು 2-3 ಕಡೆ 100 ಬೆಡ್ಡಿನ ಆಸ್ಪತ್ರೆ, ಪುತ್ತೂರಿಗೂ ಕೂಡ ಮೆಡಿಕಲ್ ಕಾಲೇಜ್ ಕೊಡುವಂಥ ಕೆಲಸ, ಎಲ್ಲ ಕಡೆ ಏನೇನು ವ್ಯವಸ್ಥೆಗಳು ಬೇಕು ಅದನ್ನು ಕೊಡುವಂಥ ಕೆಲಸ, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಇವತ್ತು ಪುತ್ತೂರಿಗೆ ಬಂದಿದ್ದಾರೆ. ಇನ್ನೂ ಸ್ವಲ್ಪ ದಿವಸ ನೀವು ಬರಬೇಕು ಸರ್ ಪುತ್ತೂರಿಗೆ. ನಮ್ಮ ಮೆಡಿಕಲ್ ಕಾಲೇಜು ಒಮ್ಮೆ ಶಿಲಾನ್ಯಾಸ ಆಗುವವರೆಗೆ ನೀವು ಆದಷ್ಟು ಅದನ್ನು ಉಸ್ತುವಾರಿ ತಗೊಂಡು ನಮ್ಮ ಜೊತೆ ಕೈ ಜೋಡಿಸಿ ಅದನ್ನು ಮಾಡಿಕೊಡ್ಬೇಕಂತ ನಮ್ಮೆಲ್ಲ ಪುತ್ತೂರಿನ ಪರವಾಗಿ ನಿಮ್ಮ ಹತ್ರ ವಿನಂತಿ ಮಾಡಿಕೊಂಡು, ತುಂಬ ಅನುಭವಸ್ಥರಿದ್ದೀರಿ, ತುಂಬ ನಾಲೆಜ್ ಇದೆ, ಯಾವ ರೀತಿ ಯಾವ ಕೆಲಸವನ್ನು ಮಾಡಬೇಕು ಅಂತ ನಿಮಗೆ ಗೊತ್ತಿದೆ. ನಾವು ಕೂಡ ಟ್ಯಾಕ್ಸ್ ಪೇಯರ್ಸ್ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಪುತ್ತೂರಿನಲ್ಲಿ ಎಲ್ಲ ಯಾರು ಕೂಡ ಟ್ಯಾಕ್ಸ್ ಕಟ್ಟದವರಿಲ್ಲ, ಎಲ್ಲ ಟ್ಯಾಕ್ಸ್ ಕಟ್ಟು ಸ್ವಲ್ಪ ಉದ್ಯಮ ಮಾಡಿದರೂ ಟ್ಯಾಕ್ಸಿನವರಿಗೆ ಹೆದರಿ ಟ್ಯಾಕ್ಸ್ ಕಟ್ಟುವಂಥವರು ಇರುವಂಥದ್ದು. ಇವತ್ತು ಅಧಿಕಾರಿಗಳು ಕೂಡ ಹಾಗೆ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಒಂದು ಸಲ ಅವರನ್ನು ಉಲ್ಲೇಖ ಮಾಡಬೇಕು. ನಾವು ಬೇರೆ ಇಲಾಖೆಯವರೆಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಾಗ ನೋಡ್ತೇವೆ, ಅವರು ಬರುವುದು ಬೇಕಾ ಬಿಟ್ಟಿ ಅಂತ ಮಾಡೋದು. ಇವರು ನನ್ನ ಹತ್ರ ಬಹುಶಃ ಒಂದು 25 ಸಲ ಬಂದಿದ್ದಾರೆ, ಗುಂಡು ಅವರ ಹತ್ರ ಒಂದು 15 ಸಲ ಹೋಗಿದ್ದಾರೆ. ಸರ್, ಯಾವತ್ತು ಮಾಡೋದು, ಹೇಗೆ ಮಾಡೋದು, ಯಾವ ರೀತಿ ಮಾಡಬೇಕು, ಒಂದು ಅಚ್ಚುಕಟ್ಟಿನ ಒಂದು ಕಾರ್ಯಕ್ರಮವನ್ನು ಕೂಡ ನೀವು ಮಾಡಿದರೆ ನಿಮಗೂ ಕೂಡ ಅಭಿನಂದನೆಯನ್ನು ಹೇಳುತ್ತಾ, ಇವತ್ತು ಉದ್ಘಾಟನೆ ಮಾಡಿದಂಥ ಈ ಕಟ್ಟಡ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡುವಂಥ ಕೇಂದ್ರ ಆಗಲಿ ಅನ್ನುವ ವಿಚಾರವನ್ನು ಹೇಳುತ್ತಾ, ಯಾರ್ಯಾರು ಟ್ಯಾಕ್ಸ್ ಪೇಮೆಂಟ್ ಮಾಡ್ತಾರೆ ಅವರಿಗೂ ಕೂಡ ಶುಭವಾಗಲಿ ಅನ್ನೋ ಮಾತನ್ನು ಹೇಳುತ್ತಾ, ಗುಂಡೂರಾವ್ ಅವರಿಗೂ ಕೂಡ ಈ ಕಾರ್ಯಕ್ರಮವನ್ನು ಬಂದು ನಮ್ಮ ಕ್ಷೇತ್ರಕ್ಕೆ ಬಂದು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಟ್ಟ ನಿಮಗೂ ಕೂಡ ಅಭಿನಂದನೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜನ ಕೇಳಿದ್ದಾರೆ, ನಮ್ಮ ಉಸ್ತುವಾರಿ ಮಂತ್ರಿಗಳು ಇದ್ದಾರೆ, ಅವ್ರ ಹತ್ರನೂ ಕೂಡ ಮಾತಾಡಿ ನಮ್ಮ ಅನುದಾನದಲ್ಲಿ ಕೂಡಲೇ ನೆಕ್ಸ್ಟ್ ಬರುವ ಒಂದು 3-4 ಮಳೆಗಾಲ ಕೂಡದ ಕೂಡಲೇ ಅದನ್ನು ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ.